ಭಾರತೀಯ ಜನತಾ ಪಾರ್ಟಿ ಶಾಸಕರ ವಿರುದ್ಧ ಪೋಸ್ಟ್ ಹಾಕಿರುವ ದುರುಳನಿಗೆ, ಶಾಸಕರ ವಿರುದ್ಧ ಪೋಸ್ಟ್ ಹಾಕಿರುವ ದುರುಳನಿಗೆ ಬಂಧಿಸಿ, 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 ಬಂಧಿಸಿ. ಶಾಸಕರ ವಿರುದ್ಧ ಪೋಸ್ಟ್ ಹಾಕಿರುವ ದುರುಳನಿಗೆ, ಶಾಸಕರ ವಿರುದ್ಧ ಪೋಸ್ಟ್ ಹಾಕಿರುವ ದುರುಳನಿಗೆ ಬಂಧಿಸಿ, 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 ಬಂಧಿಸಿ. ಶಾಸಕರ ವಿರುದ್ಧ ಪೋಸ್ಟ್ ಹಾಕಿರುವ ದುರುಳನಿಗೆ ಧಿಕ್ಕಾರ, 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 ಧಿಕ್ಕಾರ.
ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ನಮ್ಮ ನೆಚ್ಚಿನ ಶಾಸಕಿಯಾಗಿರ್ತಕ್ಕಂಥ ಕುಮಾರಿ ಭಾಗೀರಥಿ ಮುರುಳ್ಯ ಇವರ ಬಗ್ಗೆ ಅವಹೇಳನಕಾರಿಯಾದಂತಹ ಒಂದು ಪೋಸ್ಟ್ ಬಂದಾಗ ಇಡೀ ಸುಳ್ಯದ ಜನತೆ ನೋವನ್ನು ಅನುಭವಿಸುವಂತ ಒಂದು ಸಂಗತಿ ನಿರ್ಮಾಣ ಆಯಿತು. ಆ ಸಂದರ್ಭದಿಂದ ಎಲ್ಲ ಭಾಗದಿಂದ ಫೋನ್ಗಳು ಬಂತು. ಈ ಸಂದರ್ಭದಲ್ಲಿ ತಕ್ಷಣಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳುವಂತ ಬಗ್ಗೆ ತುಂಬಾ ಜನ ಹಿರಿಯರು ಕೂಡ ಫೋನ್ ಮಾಡುವಂತ ಒಂದು ಕೆಲಸವನ್ನ ಮಾಡಿದರು. ನಿನ್ನೆ ದಿವಸ ಮಾನ್ಯ ಎಸ್ ಪಿಯ ಮುಂದ್ಗಡೆ ಹೋಗಿ ಸುಳ್ಯ ಮಂಡಲದ ಮಹಿಳೆಯರು ಮತ್ತು ಜಿಲ್ಲಾ ಮಹಿಳೆಯರ ಮೂಲಕ ಒಂದು ಮನವಿ ಮತ್ತು ಕಂಪ್ಲೇಂಟ್ ಅನ್ನು ಕೊಡುವಂತ ಕೆಲಸವನ್ನ ಮಾಡಿದಾಗ ಮುಂಚಿತವಾಗಿ ಪೊಲೀಸ್ ಅಧಿಕಾರಿಗಳು ವಿನಯರು ಹೇಳಿದಾಗೆ ಮೂರು ನಾಲ್ಕು ಬೇರೆ ಬೇರೆ ಕೃತ್ಯಗಳನ್ನ ಮಾಡಿರ್ತಕ್ಕಂಥ ಫೋಟೋವನ್ನ ತೋರಿಸುವಂತ ಕೆಲಸವನ್ನ ಮಾಡಿದ್ರು. ನನಗೆ ಬಹಳ ನೋವಾಯ್ತು. ಆದ್ರೆ ಒಬ್ಬ ಉತ್ತಮವಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಯ ಎದುರುಗಡೆ ಅದರ ಬಗ್ಗೆ ಉಲ್ಲೇಖ ಮಾಡ್ಲಿಕ್ಕೆ ಹೊರಟ್ರೆ ಅವರು ಬೇರೆ ರೀತಿಯ ಸಮಜಾಯಿಷಿಯನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ತುಂಬಾ ಈ ತರದ ಕೇಸುಗಳು ಬಂದಿದೆ, ಅದರ ಬಗ್ಗೆ ನಾವು ತನಿಖೆಯನ್ನು ಮಾಡುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳುವಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇದು ಅವಶ್ಯಕತೆ ಇಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಾಗ, ಅವರನ್ನ ಅವಿದ್ಯಾವಂತರ ಕಂಪ್ಲೇಂಟ್ ಕೊಟ್ಟಾಗ ನಾಳೆ ಬನ್ನಿ ನಾಳದು ಬನ್ನಿ ಅಂತ ಹೇಳುವಂತದ್ದು ಇರ್ತದೆ. ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಪ್ರಥಮ ಪ್ರಜೆಗೆ ಈ ರೀತಿಯ ಅವಮಾನ ಮಾಡತಕ್ಕಂಥ ಒಂದು ಜಿಲ್ಲಾಡಳಿತ ಇದೆ ಅಂತಿದ್ರೆ ನಮ್ಮ ಸರ್ಕಾರ ಇದೆಯೋ ಸತ್ಯದ ಅಂತ ಹೇಳುವುದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ.
ಒಬ್ಬ ಉತ್ತಮವಾಗಿರ್ತಕ್ಕಂಥ ಜನಪ್ರತಿನಿಧಿ, ಸಾಮಾನ್ಯ ವರ್ಗಕ್ಕೆ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತ ಒಂದು ಸಂವಿಧಾನದ ಮೂಲಕ ಬಂದಿರತಕ್ಕಂಥ ನ್ಯಾಯಯುತವಾದಂತಹ ಹೋರಾಟದ ಮುಖಾಂತರ ಸಿಕ್ಕಿರ್ತಕ್ಕಂಥ ವ್ಯವಸ್ಥೆ ಇವತ್ತು ಮಾನ್ಯ ಕುಮಾರಿ ಭಾಗೀರಥಿ ಮುರುಳ್ಯರವರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ಆಯ್ಕೆ ಮಾಡಿ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಕ್ಕಂಥ ಕುಮಾರಿ ಭಾಗೀರಥಿ ಮುರುಳ್ಯ ಇವರ ಬೆಳವಣಿಗೆ ಇವತ್ತು ದಲಿತ ನಾಯಕರುಗಳಿಗೆ ಕೂಡ ಸಹಿಸಲಿಕ್ಕೆ ಅಸಾಧ್ಯ ಆಗಿದೆ. ಆದ್ರಿಂದ ಇವತ್ತು ಎಲ್ಲರೂ ಕೂಡ ಸುಮ್ಮನೆ ಒಳಗಡೆ ಕೂತ್ಕೊಳ್ಳುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಮಾನ್ಯ ಖರ್ಗೆ ಅವರೇ, ಗೃಹ ಸಚಿವರಾಗಿರ್ತಕ್ಕಂಥ ಏನು ನಮ್ಮ ಇವರು ನಮ್ಮ ಪರಮೇಶ್ವರು, ನೀವು ಕೂಡ ಈ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು, ದಲಿತರಾಗಿ ಇವತ್ತು ಒಳ್ಳೆಯ ಒಂದು ಸ್ಥಾನಮಾನವನ್ನು ಹಿಡ್ಕೊಂಡು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಆದ್ರೆ ನಿಮ್ಮ ವರ್ಗದ ಜನಾಂಗಕ್ಕೆ ಅನ್ಯಾಯ ಆದಾಗ ನಿಮ್ಮ ಗೃಹ ಸಚಿವರ ಒಂದು ಏನು ಕೆಲಸ ಕಾರ್ಯವನ್ನ ಯಾಕೆ ನಿಮಗೆ ಮಾಡ್ಲಿಕ್ಕೆ ಆಗುದಿಲ್ಲ? ನಿಜವಾಗಿ ನೀವು ಆ ಒಂದು ಸ್ಥಾನಕ್ಕೆ ಯೋಗ್ಯರಲ್ಲ ಅಂತ ಹೇಳುವಂತ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನೀವು ಸರಿಯಾಗಿರ್ತಕ್ಕಂಥ ನ್ಯಾಯಯುತವಾಗಿ ನೀವು ಅವತ್ತಿನ ಇವತ್ತಿನವರೆಗೆ ಎಪ್ಪತ್ತೈದು ವರ್ಷಗಳಿಂದ ಹೇಳಿಕೊಂಡು ಬಂದಿರುವಂತದ್ದು ದಲಿತರನ್ನ ಮೇಲೆ ತರಬೇಕು, ದಲಿತರಿಗೆ ಸ್ಥಾನಮಾನವನ್ನು ಕೊಡಬೇಕು, ಅಂಬೇಡ್ಕರ್ ಹಾಕಿಕೊಟ್ಟಂತಹ ಸಂವಿಧಾನವನ್ನ ಅನುಷ್ಠಾನ ಮಾಡಬೇಕು ಅಂತ ಹೇಳಿದ್ದು ಬಿಟ್ರೆ ಜನರಿಗೆ ಪೊಳ್ಳು ಭರವಸೆಯನ್ನ ನೀಡಿ ಜನರನ್ನ ಮಂಕುಮಯ ಮಾಡಿ ಓಟು ತಕ್ಕಟ್ಟು ಅಧಿಕಾರಕ್ಕೋಸ್ಕರ ಮಾತ್ರ ಇರುವುದು ಬಿಟ್ರೆ ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯ ಕೊಡುವರಲ್ಲಿ ನೀವು ವಿಫಲರಾಗಿದ್ದಂತೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಬ್ಬ ಕಳ್ಳ ಎಲ್ಲೋ ಕೂತ್ಕೊಂಡು ಫೇಸ್ಬುಕ್ ಅಲ್ಲಿ ಶ್ರದ್ಧಾಂಜಲಿ ಹಾಕ್ತಂತಿದ್ರೆ ಅವ ಅಪ್ಪನಿಗೆ ಹುಟ್ಟಿದ್ರೆ ಅವರು ಒಂದ ಒಂದು ವಾರದೊಳಗೆ ಅವರನ್ನು ಅರೆಸ್ಟ್ ಮಾಡಬೇಕು, ಇಲ್ಲದಿದ್ರೆ ನೇರವಾಗಿ ಬಂದು ನಾನು ಪೋಸ್ಟ್ ಮಾಡಿದ್ರೆ ಅಂತ ಹೇಳ್ಕೊಂಡು ಎದುರು ಬರ್ಲಿ. ನಿನಗೆ ಸರಿಯಾಗಿರ್ತಕ್ಕಂಥ ಶಾಸ್ತಿ ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾಡ್ತಾರೆ. ನಿನಗೆ ಆ ರೀತಿಯ ಧೈರ್ಯ ಇಲ್ಲ, ಆ ರೀತಿಯ ಧೈರ್ಯ ಎದೆಗಾರಿಕೆ ಇಲ್ಲದೆ ಯಾರೋ ನಿನ್ನ ಹಿಂದೆಗಡೆ ಜನ ಇದ್ದಾರೆ, ನೀನು ಮಾತ್ರ ಮಾಡಿರುವಂತದ್ದಲ್ಲ. ಇದನ್ನ ಫೇಸ್ಬುಕ್ ಮೂಲಕ ನೀನು ಹರಡಿ ಬಿಡು, ನಿನ್ನನ್ನು ರಕ್ಷಣೆ ಮಾಡ್ಲಿಕ್ಕೆ ನಾನಿದ್ದೇನೆ ಅಂತ ಹೇಳುವಂತ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಮತ್ತು ಈ ರೀತಿಯ ದುಷ್ಕೃತ್ಯ ಮಾಡತಕ್ಕಂಥ ವ್ಯಕ್ತಿಗಳು ಇದರ ಹಿಂದೆ ಇದ್ದಾರೆ ಅಂತ ಹೇಳುವುದನ್ನ ನಾನು ಬಹಿರಂಗವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಆಗಿರ್ಬೋದು, ಮಾನ್ಯ ಎಸ್ ಪಿಗಳಾಗಿರ್ಬೋದು, ತಕ್ಷಣ ಇದನ್ನ ಪರಿಶೀಲನೆ ಮಾಡಿ. ಬೇರೆ ಕೃತ್ಯಗಳ ಬಗ್ಗೆ ಅವಶ್ಯಕತೆ ಇಲ್ಲ. ಇವತ್ತು ಕೆಲವು ಭಾಗದಲ್ಲಿ ಮರ್ಡರ್ಗಳಾಗ್ತದೆ. ಮರ್ಡರ್ ಆದ ತಕ್ಷಣ ಇಪ್ಪತ್ನಾಲ್ಕು ಗಂಟೆಯೊಳಗೆ ಎಫ್ ಐ ಆರ್ ಮಾಡಿ ಅವರನ್ನು ಎಳ್ಕೊಂಡು ಬಂದು ನಾವು ಬೇಕಾದ ವ್ಯಕ್ತಿಯಾಗಿ ನಾವು ಅವರ ಮೇಲೆ ಆಕ್ಷನ್ ತೆಗೆದಿಲ್ವಾ? ನಾವು ಹಳೆಯ ಮರ್ಡರ್ ಕೇಸನ್ನ ತೆಗಿತೇವಾ? ಅವಶ್ಯಕತೆ ಉಂಟಾ? ಇದೆಲ್ಲ ಸಮಾಜಕ್ಕೆ ಮಾಡತಕ್ಕಂಥ ದ್ರೋಹ. ನೀವು ಒಂದು ಉತ್ತಮವಾದಂತಹ ಜಿಲ್ಲಾಡಳಿತದಲ್ಲಿ ಒಳ್ಳೆಯ ರೀತಿ ಇರ್ತಕ್ಕಂಥ ಹೆಸರು ಇರ್ತಕ್ಕಂಥ ಎಸ್ ಪಿ ಅವರು ಒಳ್ಳೆ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಗೌರವವನ್ನು ಮತ್ತಷ್ಟು ಮೇಲೆ ತರಬೇಕಾದ್ರೆ ಈ ಒಂದು ಕೃತ್ಯ ಎಸಗಿರ್ತಕ್ಕಂಥ ವ್ಯಕ್ತಿಯನ್ನ ತಕ್ಷಣ ಬಂಧಿಸಿ ಅವನ ಮೇಲೆ ಸುಮೋಟೋ ಕೇಸನ್ನ ಹಾಕಿ ಬಂಧನ ಮಾಡಬೇಕು. ಆಗ ಮತ್ತೊಮ್ಮೆ ಸಮಾಜದಲ್ಲಿ ಯಾವುದೇ ರೀತಿಯ ದುಷ್ಕೃತ್ಯ ಮಾಡತಕ್ಕಂಥ ವ್ಯಕ್ತಿಗಳಿಗೆ ಒಂದು ರೀತಿಯ ಎದೆ ಬಡಿತ ಪ್ರಾರಂಭ ಆಗ್ತದೆ. ನೀವು ಇದೇ ರೀತಿಯಾಗಿ ಬಿಟ್ಕೊಂಡು ಹೋದ್ರೆ ಎಲ್ಲಾ ರೀತಿಯಲ್ಲಿ ಎಲ್ಲಾ ಭಾಗದಲ್ಲಿ ಅಹಿತಕರ ಘಟನೆಗಳನ್ನು ನಡೆದು ಇಡೀ ಸಮಸ್ಯೆಗಳು ನಿರ್ಮಾಣ ಮಾಡ್ಲಿಕ್ಕೆ ನೀವೇ ಮತ್ತೆ ಕಾರಣರಾಗ್ತೀರಿ. ಇದಕ್ಕೆ ಅವಕಾಶ ಕೊಡಬಾರ್ದು. ನಾವು ಮಾನ್ಯ ಶಾಸಕರ ಜೊತೆ ಎಲ್ಲಾ ರೀತಿಯಲ್ಲಿ ಕೂಡ ನಾವು ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ನಾವು ಗಟ್ಟಿಯಾಗಿ ನಿಲ್ತೇವೆ. ಯಾವುದೇ ಕ್ಷಣದಲ್ಲಿ ಶಾಸಕರನ್ನು ಬಿಟ್ಟುಕೊಳ್ಳಲಿಕ್ಕೆ ಅಸಾಧ್ಯ. ಶಾಸಕರು ಉತ್ತಮವಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಹಿಸಲಿಕ್ಕೆ ಅಸಾಧ್ಯ ಆಗಿರ್ತಕ್ಕಂಥ ನಮ್ಮೊಳಗಡೆ ಬಿರುಕು ಸೃಷ್ಟಿ ಮಾಡತಕ್ಕಂಥ ಕೃತ್ಯಕ್ಕೆ ಕೈ ಹಾಕ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ತಕ್ಷಣ ಇವತ್ತು ರಾತ್ರಿ ಒಳಗಡೆ ಅವನು ಎಲ್ಲೇ ಇದ್ರೂ ಕೂಡ ಪತ್ತೆ ಹಚ್ಚಿ ಅವನ ಮೇಲೆ ಸರಿಯಾಗಿರ್ತಕ್ಕಂಥ ಒಂದು ಸೆಕ್ಷನ್ ಅನ್ನು ಹಾಕಿ ಬಂಧನ ಮಾಡಬೇಕು. ಆಗ ಮಾತ್ರ ಸುಳ್ಯ ವಿಧಾನಸಭಾ ಕ್ಷೇತ್ರದ ಸಾಮಾನ್ಯ ಜನರಿಗೆ, ಸುಳ್ಯ ವಿಧಾನಸಭಾ ಕ್ಷೇತ್ರದ ಎಲ್ಲ ದಲಿತರಿಗೆ, ಸಾಮಾನ್ಯ ವರ್ಗಕ್ಕೆ ನ್ಯಾಯ ಸಿಕ್ಕಿದಂತೆ ಆಗ್ತದೆ. ಇಲ್ಲ ಅಂತಿದ್ರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ನಾವು ಉಗ್ರವಾದಂತಹ ಹೋರಾಟವನ್ನು ಮಾಡಬೇಕಾಗ್ತದೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ. ಮುಂದಿನ ದಿನ ನಿಮ್ಮ ಸರ್ಕಾರಕ್ಕೂ ಇದು ಕೊಡಲಿ ಏಟು ಬೀಳ್ತದೆ. ನಿಮ್ಮನ್ನು ಎಲ್ಲರೂ ಕೂಡ ಕೂತ್ಕೊಂಡು ನೋಡ್ತಾ ಇದ್ದಾರೆ. ನೀವು ಮಾಡ್ತಕ್ಕಂಥ ವ್ಯವಸ್ಥೆಗಳು ಇವತ್ತು ಸುಳ್ಳು ಭರವಸೆಗಳನ್ನು ಕೊಟ್ಟು ಜನರನ್ನು ಬೀದಿಗೆ ಹಾಕತಕ್ಕಂಥ ಕೆಲಸ ಮಾಡಿದಿರಿ. ಈ ರೀತಿ ಮತ್ತೆ ಎಸ್ ಸಿ ಸಮುದಾಯ, ಎಸ್ ಟಿ ಸಮುದಾಯವನ್ನ ಮುಟ್ಲಿಕ್ಕೆ ಹೋದ್ರೆ ಮುಂದೊಂದು ದಿವಸ ಅವರೇ ನಿಮಗೆ ಎದುರು ಬಿದ್ದು ನೀವು ಎಲ್ಲಿ ನಿಮ್ಮ ನಿಮ್ಮನ್ನು ಎಲ್ಲಿ ಕೂತ್ಕೊಳ್ಸ್ಬೇಕೋ ಅಲ್ಲಿ ಕೂತ್ಕೊಳ್ಲಿಕ್ಕೆ ಇವತ್ತು ಜನಸಾಮಾನ್ಯರು ಕೂಡ ತಯಾರಾಗಿದ್ದಾರೆ. ಎಲ್ಲ ಮನೆಯಲ್ಲಿ ಮಾತಾಡ್ತಾ ಇದ್ದಾರೆ. ಮಾನ್ಯ ಶಾಸಕರಿಗೆ ಇವತ್ತು ಒಂದು ಒಳ್ಳೆ ರೀತಿಯ ನ್ಯಾಯಾಂಗದ ವ್ಯವಸ್ಥೆ ಇಲ್ಲದಿದ್ರೆ ಸಾಮಾನ್ಯ ಜನರು ನಮಗೆ ಬದುಕಲಿಕ್ಕೆ ಅವಕಾಶ ಇದೆ ಅಂತ ಹೇಳುವುದನ್ನ ನಾವು ಯೋಚನೆ ಮಾಡ್ಬೇಕಾಗ್ತದೆ. ತಕ್ಷಣ ಪೊಲೀಸ್ ಇಲಾಖೆ ಕಾರ್ಯಪ್ರವೃತ್ತರಾಗಬೇಕು. ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವನು ಎಲ್ಲಿ ಇದ್ರು ಕೂಡ ಪತ್ತೆ ಮಾಡಿ ಅವನ ಮೇಲೆ ಉತ್ತಮವಾಗಿರ್ತಕ್ಕಂಥ ಒಂದು ಒಳ್ಳೆಯ ಕೇಸನ್ನು ದಾಖಲಿಸಿ ಮುಂದೊಂದು ದಿನ ಯಾವುದೇ ವ್ಯಕ್ತಿ ಈ ತರದ ಕೆಲಸ ಮಾಡದ ಹಾಗೆ ಒಳ್ಳೆ ರೀತಿಯ ಒಂದು ಕೆಲಸವನ್ನು ಮಾಡಿದಾಗ ಮಾತ್ರ ಇದಕ್ಕೆ ಉತ್ತಮವಾಗಿರ್ತಕ್ಕಂಥ ಸ್ಪಂದನೆ ಕೊಟ್ಟಾಗ್ತದೆ. ನಾನು ಹೇಳುವಂತ ಇಷ್ಟು ತುಂಬಾ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ವಿನಯರು ಹೇಳಿದ್ರು, ಹರಿಚಂದ್ರ ಹೇಳಿದ್ರು, ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡತಕ್ಕಂಥ ಒಬ್ಬ ಸಾಮಾನ್ಯ ಮಹಿಳೆಗೆ ನೀವು ಕೊಟ್ಟಿರ್ತಕ್ಕಂಥ ಗೌರವ ಇಟ್ಟರ, ಒಬ್ಬ ಸಾಮಾನ್ಯ ಮಹಿಳೆಗೆ ಕೊಟ್ಟಿರ್ತಕ್ಕಂಥ ಗೌರವ ಇಟ್ಟರ ಎಲ್ರೂ ಹೇಳ್ತೇವೆ, ಸಮಾಜದಲ್ಲಿ ಮಹಿಳೆಯರ ಮುಂದೆ ಬರಬೇಕು, ಸಾಮಾಜಿಕ ನ್ಯಾಯ ಕೊಡಬೇಕು, ಎಸ್ ಸಿ ಎಸ್ ಟಿ ಜನಾಂಗ ಮೇಲೆ ಬರಬೇಕು. ಮೇಲೆ ಬಂದು ಉತ್ತಮ ಸ್ಥಾನಮಾನದ ಮೂಲಕ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಬಂದಾಗ ನಿಮಗೆ ಅದನ್ನು ಸಹಿಸಲಿಕ್ಕೆ ಅಸಾಧ್ಯ, ನಿಮಗೆ ಸಹಿಸಲಿಕ್ಕೆ ಆಗುದಿಲ್ಲ. ಇವತ್ತು ಎಂ ಬಿ ಸದಾಶಿವರು ಬಿಟ್ರೆ ಮತ್ತೆ ಯಾರು ಕೂಡ ಬೇರೆ ಪಾರ್ಟಿಯಿಂದ ಒಬ್ಬರೇ ಒಬ್ಬ ಶ್ರದ್ಧಾಂಜಲಿಗೆ ಬಂದಿರತಕ್ಕಂಥ ಸಂದರ್ಭಕ್ಕೆ ಯಾರು ಕೂಡ ಒಂದು ಒಳ್ಳೆಯ ತೊಂದರೆ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಯಾರು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಹಾಗಾದ್ರೆ ನೀವು ರಾಜಕೀಯ ಪ್ರೇರಿತವಾಗಿ ಒಂದು ಕೆಲಸದಲ್ಲಿ ಹಿಂದೆ ಬಿದ್ದು ಇವರನ್ನ ರಕ್ಷಣೆ ಮಾಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರಿ. ನಾನು ಹೇಳೋದಿಷ್ಟೇ, ರಾಜಕೀಯ ವಿಚಾರಗಳು ಬಂದಾಗ ನಿಮ್ಮ ರಾಜಕೀಯ ನಿಮ್ಮ ನಿಮ್ಮ ಮನೆಗಳನ್ನು ಮಾಡಿ. ಸಮಾಜದಲ್ಲಿ ಇಂತಹ ದುಷ್ಕೃತ್ಯಗಳು ನಡೆದಾಗ ನಾವೆಲ್ಲರೂ ಕೂಡ ಬೀದಿಗಿಳಿದು ಹೋರಾಟವನ್ನು ಮಾಡತಕ್ಕಂಥ ಅನಿವಾರ್ಯತೆ ಇದೆ. ಮಾನ್ಯ ಶಾಸಕರಿಗೆ ಆಗಿರ್ತಕ್ಕಂಥ ಗೌರವ ಅಗೌರವಕ್ಕೆ ನಾವೆಲ್ಲರೂ ಕೂಡ Sullia ವಿಧಾನಸಭಾ ಕ್ಷೇತ್ರದ ಜನತೆಗೆ ಮಾಡಿರ್ತಕ್ಕಂಥ ಅಗೌರವ ಅಂತ ಹೇಳುವುದನ್ನ ಮುಂದಿಟ್ಕೊಂಡು ನಾವು ಮುಂದಿನ ದಿವಸದಲ್ಲಿ ಹೋರಾಟವನ್ನು ಮಾಡ್ತೇವೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ. ಒಂದು ಎರಡು ದಿವಸ ಮೂರು ದಿವಸ ನೋಡ್ತೇವೆ. ಸರಿಯಾದ ಆಗಿರ್ತಕ್ಕಂಥ ಒಂದು ಕೇಸುಗಳನ್ನು ದಾಖಲು ಮಾಡಿ ಪತ್ತೆ ಹಚ್ಚದಿದ್ದಲ್ಲಿ ನಾವು ಉಗ್ರವಾದಂತಹ ಹೋರಾಟವನ್ನು ಮಾಡ್ತೇವೆ. ಆ ಹೋರಾಟ ಯಾವ ರೀತಿಗೆ ಹೋಗ್ತದೆ ಅನ್ನುವಂಥದ್ದು ನಮ್ಮ ಕೈಯಲ್ಲಿಲ್ಲ. ಜನಸಾಮಾನ್ಯರು ಎಲ್ಲರೂ ಕೂಡ ಬೀದಿಗಿಳಿದಕ್ಕೆ ಮೊದಲು ಇದನ್ನ ಸರಿಯಾದ ರೀತಿಯ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಶಿಕ್ಷೆಯನ್ನ ಮಾಡಬೇಕು ಅನ್ನುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಇವತ್ತು ನಾವು ಸಂಜೆ ಸಂಜೆಯಿಂದ ನಂತರ ಒಂದಷ್ಟು ಜನರು ಬರಬೇಕು ಅನ್ನುವಂತ ಒಂದು ಕೇಳಿಕೆಯನ್ನ ಕೇಳಿದ ತಕ್ಷಣ ಇಡೀ Sullia ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ಪ್ರಜ್ಞಾವಂತ ಎಲ್ಲ ಗ್ರಾಮಸ್ಥರು ಬಂದು ಈ ಒಂದು ಕಾರ್ಯದಲ್ಲಿ ಭಾಗವಹಿಸಿದ್ರಿ. ಇಲ್ಲಿಗೆ ನಮ್ಮದು ಮುಗಿದಿಲ್ಲ. ಮುಂದೆ ಒಂದು ದಿವಸ ಮತ್ತೆ ಕರೆ ಕೊಟ್ಟಾಗ ಎಲ್ಲಾ ಭಾಗದಲ್ಲಿ ಎಲ್ಲಾ ಗ್ರಾಮದಲ್ಲಿ ಏಕ ದಿನ ಏಕ ಸಮಯದಲ್ಲಿ ಪ್ರತಿಭಟನೆ ಮಾಡುವಂತದ್ದು ಆ ಇದನ್ನು ಕೂಡ ನಾವು ಮಾಡ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಕೊಡದೆ ಇದನ್ನು ಆದಷ್ಟು ಬೇಗ ಈ ಒಂದು ಪ್ರಕರಣವನ್ನ ಮುಗಿಸಿದ ಇದ್ದಲ್ಲಿ ಅವ ಎಲ್ಲೇ ಇರ್ಲಿ, ಅವ ತಪ್ಪು ಮಾಡಿದ್ದಾರೆ ಅಂತಿದ್ರೆ ಅವನು ಬಹಿರಂಗವಾಗಿ ಬಂದು ಕ್ಷಮೆಯನ್ನು ಕೇಳಿ ಭಾಗೀರಥಿ ಮುರಳೀರವರ ಮನೆಗೆ ಹೋಗ್ಲಿ, ನನ್ನಿಂದ ತಪ್ಪಾಗಿದೆ, ಏನೋ ಒಂದು ಸಂದರ್ಭದಲ್ಲಿ ಆಗಿ ಹೋಯ್ತು ಅಂತದ್ದಾದ್ರೂ ಹೇಳಲಿಕ್ಕೆ ಅವನಿಗೆ ನೈತಿಕತೆ ಇಲ್ಲದಿದ್ರೆ ಅವನ ಮೇಲೆ ಸರಿಯಾಗಿರ್ತಕ್ಕಂಥ ಒಂದು ಉಗ್ರ ಸ್ವರೂಪದ ಒಂದು ಒಳ್ಳೆಯ ಕೇಸನ್ನು ಹಾಕಿ ಅವನ ಬಂಧನ ಮಾಡಿದಾಗ ಮಾತ್ರ Sullia ವಿಧಾನಸಭಾ ಕ್ಷೇತ್ರಕ್ಕೆ ಕೊಡ್ತಕ್ಕಂಥ ಗೌರವ ಅಂತ ಹೇಳುವಂತ ವಿಚಾರವನ್ನು ಈ ಸಂದರ್ಭ ಹೇಳ್ತಾ, ಮುಂದಿನ ಒಂದು ಸಂದರ್ಭದಲ್ಲಿ ಯಾವ ರೀತಿಯ ನಾವು ಆಕ್ರೋಶವನ್ನು ವ್ಯಕ್ತಪಡಿಸಬೇಕು.
Sullia ಕ್ಷೇತ್ರದ ಶಾಸಕಿಯಾಗಿರ್ತಕ್ಕಂಥ ಕುಮಾರಿ ಭಾಗೀರಥಿ ಮುರುಳ್ಯರವರ ಕುರಿತಾಗಿ ಫೇಸ್ಬುಕ್ನಲ್ಲಿ ಒಬ್ಬ ವ್ಯಕ್ತಿ ಅತ್ಯಂತ ಕೀಳು ಮಟ್ಟದಲ್ಲಿ ಪೋಸ್ಟ್ ಅನ್ನ ಹಾಕಿ ಅವಹೇಳನ ಮಾಡಿರುವಂತದ್ದು ನಮಗೆಲ್ಲ ನಿನ್ನೆ ಕಂಡು ಬಂದಂತಹ ಸಂಗತಿ, ಮೊನ್ನೆ ಕಂಡು ಬಂದಂತಹ ಸಂಗತಿ. ಬಹುಶಃ ನಮ್ಮ ಶಾಸಕಿ ಕುಮಾರಿ ಭಾಗೀರಥಿ ಮುರುಳ್ಯರವರನ್ನ ತಿಳ್ಕೊಂಡಂತಹ ವ್ಯಕ್ತಿ, ಅವರು ಅವರ ವ್ಯಕ್ತಿತ್ವವನ್ನ ತಿಳ್ಕೊಂಡಂತಹ ವ್ಯಕ್ತಿ ಖಂಡಿತವಾಗಿಯೂ ಕೂಡ ಇಂತಹ ಕೆಲಸವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅತ್ಯಂತ ಹಿಂದುಳಿದ ಬಡ ಕುಟುಂಬದಿಂದ ಬಂದಂತಹ, ಬಾಲ್ಯದಿಂದಲೇ ಎಲ್ಲ ರೀತಿಯ ನೋವುಗಳನ್ನ ಅನುಭವಿಸಿದಂತಹ ಬಹುಶಃ ಅವರ ಕುಟುಂಬದ ಹಿನ್ನೆಲೆಯನ್ನ ನೋಡಿದ್ರೆ ಆ ಇಡೀ ಗ್ರಾಮದಲ್ಲಿ ಒಬ್ಬರೇ ಒಬ್ಬ ಬಿಜೆಪಿಯ ಬಿಜೆಪಿಯನ್ನು ಬೆಂಬಲಿಸಿರ್ತಕ್ಕಂತಹ ಒಬ್ಬ ದಲಿತ ನಾಯಕ ಇದ್ರೆ, ದಲಿತ ವ್ಯಕ್ತಿ ಇದ್ರೆ ಅದು ಭಾಗೀರಥಿಯವರ ತಂದೆ. ಇಡೀ ಚುನಾವಣೆಗಳು ಬಂದಾಗ ಅಲ್ಲಿ ಏನೇ ವಿರೋಧಗಳು ಬಂದರೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಚುನಾವಣೆಗೆ ಅವರು ನಿಂತಿರ್ಬೋದು, ಅವರ ತಾಯಿಯವರು ನಿಂತಿರ್ಬೋದು, ಅವರ ತಂದೆಯವರು ನಿಂತಿರ್ಬೋದು. ಪ್ರತಿ ಬಾರಿ ಸೋತಾಗ್ಲೂ ಕೂಡ ಸೋತ ನಂತರದಲ್ಲಿ ಕಾಂಗ್ರೆಸ್ಸಿನ ಆಡಳಿತದಿಂದ ಉಂಟಾದಂತಹ ಕಿರುಕುಳಗಳು ಅದೆಲ್ಲವನ್ನ ಕೂಡ ಸಹಿಸಿ ನಿಂತು ಪಕ್ಷಕ್ಕೆ ನಿಷ್ಠರಾಗಿ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿ ಅನೇಕ ವರ್ಷಗಳಿಂದ ಅವರ ಕುಟುಂಬ ಕೆಲಸಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನುವಂತಹ ಹೆಡ್ಲೈನ್ ನಲ್ಲಿ ಅವರಿಗೆ ಶ್ರದ್ಧಾಂಜಲಿ ಹಾಕುವಂತಹ ಒಂದು ಧೂರ್ತ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಬಹುಶಃ ಯಾಕೆ ಏನು ಅನ್ನುವಂಥದ್ದು ಇವತ್ತು ಪೊಲೀಸ್ ಇಲಾಖೆಗೂ ಕೂಡ ಗೊತ್ತಿಲ್ಲ. ಆ ರೀತಿಯ ಪೋಸ್ಟ್ ಹಾಕ್ಲಿಕ್ಕೆ ಕಾರಣ ಏನು ಅಂತ ಹೇಳಿ ನಿನ್ನೆ ನಾವು ಪೊಲೀಸ್ ಅಧಿಕಾರಿಗಳಲ್ಲಿ ಮಾತಾಡ್ಬೇಕಿದ್ರೆ ಅವರುಗಳು ಹೇಳಿದ್ರು ಯಾವ ಕಾರಣಕ್ಕಿರ್ಬೋದು ಇವನು ಈ ರೀತಿ ಪೋಸ್ಟ್ ಹಾಕಿದ್ದಾನೆ ಅನ್ನುವಂಥದ್ದನ್ನ ಪೊಲೀಸ್ ಇಲಾಖೆಗೂ ಕೂಡ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಆ ರೀತಿಯ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಆಗುವಂತಹ ಕೆಲಸವನ್ನ ಶಾಸಕಿಯವರು ಮಾಡಿಲ್ಲ. ಹಾಗಿರುವಾಗ ಯಾವುದೋ ಒಂದು ದುರುದ್ದೇಶದಿಂದ ಅಥವಾ ಶಾಸಕಿಯವರ ಉತ್ತಮ ಕೆಲಸಗಳ ಬಗ್ಗೆ ಯಾವುದೇ ಅರಿವಿಲ್ಲದೆ ಇರ್ತಕ್ಕಂಥ ಈ ವ್ಯಕ್ತಿ ಈ ರೀತಿ ಒಂದು ಅತ್ಯಂತ ಕೆಟ್ಟ ರೀತಿಯಲ್ಲಿ ಶಾಸಕರನ್ನ ಅವಮಾನಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ನಾವುಗಳು ಅನೇಕ ರೀತಿಯ ಪ್ರತಿಭಟನಾ ಕೆಲಸಗಳನ್ನ ಮಾಡಿದ್ದೇವೆ. ನಾವೆಲ್ಲರೂ ಅದನ್ನ ಅತ್ಯುಗ್ರವಾಗಿ ಖಂಡಿಸಿದ್ದೇವೆ. ನಿನ್ನೆ ದಿವಸ ದಕ್ಷಿಣ ಕನ್ನಡ ಜಿಲ್ಲೆಯ ಮಹಿಳಾ ಮೋರ್ಚಾದ ನೇತೃತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರಿಗೆ ಕೂಡ ಮನವಿಯನ್ನ ನೀಡಿ ಅಂತಹ ವ್ಯಕ್ತಿಯನ್ನ ತಕ್ಷಣ ಬಂಧಿಸಬೇಕು, ಕೇವಲ ದೂರು ದಾಖಲಿಸುವುದು ಮಾತ್ರ ಅಲ್ಲ, ತಕ್ಷಣ ಬಂಧಿಸಬೇಕನ್ನುವಂತ ಮನವಿಯನ್ನ ಕೂಡ ಮಹಿಳಾ ಮೋರ್ಚಾದ ವತಿಯಿಂದ ಮಾಡಿದ್ದಾರೆ. ಬಹುಶಃ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರು ಇವತ್ತು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಮಾಜಘಾತುಕ ಶಕ್ತಿಗಳನ್ನ ನಿಯಂತ್ರಣ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಆದ್ರೆ ನಿನ್ನೆ ದಿನ ನಾವು ಹೋದಾಗ ಅವರು ಬಹುಶಃ ನಾವುಗಳು ಏನೋ ಒತ್ತಡ ಹಾಕ್ಲಿಕ್ಕೆ ಬಂದಿದ್ದೀವಿ ಅನ್ನೋ ರೀತಿಯಲ್ಲಿ ಅದಕ್ಕೆ ಪ್ರಿಪರೇಷನ್ ಮಾಡಿಕೊಂಡು ಇನ್ಯಾವುದೋ ಎರಡು ಕಂಪ್ಲೇಂಟ್ ಅನ್ನ ಇಟ್ಕೊಂಡು ಆ ಕಂಪ್ಲೇಂಟ್ ಅನ್ನ ತೋರಿಸಿ ಅದೇ ರೀತಿಯಲ್ಲಿ ನಾವು ಇವರ ಮೇಲೆ ಕೂಡ ಕ್ರಮ ಕೈಗೊಳ್ತೇವೆ ಅನ್ನುವಂತಹ ಸಮಾಧಾನದ ಮಾತುಗಳನ್ನ ಆಡಿದ್ದಾರೆ. ಬಹುಶಃ ಎಸ್ ಪಿ ಅವರು ಇದರ ಗಂಭೀರತೆಯನ್ನು ಅರಿತುಕೊಳ್ಬೇಕು. ಕೇವಲ ಯಾವುದೋ ಒಬ್ಬ ವ್ಯಕ್ತಿ ಅಲ್ಲ ಅಥವಾ ಎಲ್ಲಿಯೋ ದೇಶದಲ್ಲಿ ಕೂತಂತ ಯಾವುದೋ ಮೂಲೆಯಲ್ಲಿ ಕೂತಂತ ವ್ಯಕ್ತಿಯ ಬಗ್ಗೆ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಓರ್ವ ಮಹಿಳಾ ಮತ್ತು ದಲಿತ ಶಾಸಕಿ ಸ್ಥಳೀಯ ವ್ಯಕ್ತಿಯ ಮೇಲೆ ಈ ರೀತಿಯ ಒಂದು ಅವಮಾನದ ಕೆಲಸವನ್ನ ಮಾಡಿದಂತ ಸಂದರ್ಭದಲ್ಲಿ ಹತ್ತರೊಟ್ಟಿಗೆ ಹನ್ನೊಂದನೇ ಪ್ರಕರಣವಾಗಿ ಇದನ್ನು ನೋಡುವುದಲ್ಲ, ಬದಲಾಗಿ ಅತ್ಯಂತ ಗಂಭೀರ ಸ್ವರೂಪವನ್ನ ಪಡ್ಕೊಳ್ಳಬಹುದಾದಂತ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಆತನ ಮೇಲೆ ಕ್ರಮವನ್ನ ತೆಗೆದುಕೊಳ್ಬೇಕು ಮತ್ತು ಮುಂದಕ್ಕೆ ಈ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ನಮ್ಮ ಶಾಸಕರ ವಿರುದ್ಧ ಮಾತನಾಡುವಂತ ಅಥವಾ ಫೇಸ್ಬುಕ್ ನಲ್ಲಿ ಬೇಕಾಬಿಟ್ಟಿಯಾಗಿ ಬರೆಯುವಂತ ಪ್ರವೃತ್ತಿಯನ್ನ ನಿಲ್ಲಿಸಬೇಕು. ಯಾವುದೋ ಹತ್ತರೊಟ್ಟಿಗೆ ಹನ್ನೊಂದು ಅಂತ ಹೇಳಿ ತಿಳ್ಕೊಂಡು ನಾವು ಕ್ರಮ ಕೈಗೊಳ್ತೇವೆ ಅನ್ನುವಂತಹ ಪೊಳ್ಳು ಭರವಸೆ ನಮಗೆ ಬೇಡ. ಬದಲಾಗಿ ಅಂತಹ ವ್ಯಕ್ತಿಯನ್ನ ಕಂಡು ಹುಡುಕಿ, ಇವತ್ತು ನಮಗೆ ಗೊತ್ತಿದೆ, ಪೊಲೀಸರು ಮನಸ್ಸು ಮಾಡಿದ್ರೆ ಅಂತಹ ವ್ಯಕ್ತಿ ಪಾತಾಳದಲ್ಲಿ ಅಡಗಿದ್ರು ಕೂಡ ಹುಡುಕುವಂತ ತಾಕತ್ತು ಪೊಲೀಸ್ ಇಲಾಖೆಗೆ ಇದೆ. ಆದ್ರೆ ಇವತ್ತು ಸರ್ಕಾರದ ಒತ್ತಡಕ್ಕೆ ಬಲಿ ಬಿದ್ದು ಇದನ್ನ ಹತ್ತರೊಟ್ಟಿಗೆ ಹನ್ನೊಂದು ಅನ್ನುವಂತ ಪ್ರಯತ್ನವನ್ನ ದಯವಿಟ್ಟು ಪೊಲೀಸ್ ಇಲಾಖೆಯವರು ಮಾಡಬಾರದು. ಇದನ್ನ ಗಂಭೀರವಾಗಿ ಪರಿಗಣಿಸಬೇಕನ್ನುವಂತ ನಿಟ್ಟಿನಲ್ಲಿ ಮತ್ತಷ್ಟು ಒತ್ತಡ ಹೇರಲಿಕ್ಕೋಸ್ಕರ ಈ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೇವೆ. ಒಂದು ಕಡೆ ಈ ಒಂದು ದುಷ್ಕೃತ್ಯವನ್ನ ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಆದ್ರೆ ವಿಶೇಷ ಅಂತ ಹೇಳಿದ್ರೆ ಇವತ್ತು ಈ ಕ್ಷೇತ್ರದಲ್ಲಿ, ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸರ್ಕಾರ ಇರ್ಬೋದು, ಅವರುಗಳ ಶಾಸಕರು ಇರ್ಬೋದು, ಅವರುಗಳ ನಾಯಕರು ಇರ್ಬೋದು, ಓರ್ವ ಶಾಸಕರನ್ನ ಮಾತನಾಡುವಾಗ ಹೇಳ್ತಾರೆ ಅವರು ಕೇವಲ ಬಿಜೆಪಿಗೆ ಶಾಸಕರಲ್ಲ, ಅವರು ಇಡೀ ಸಮಾಜಕ್ಕೆ, ಇಡೀ ಕ್ಷೇತ್ರಕ್ಕೆ ಶಾಸಕರು ಅಂತ ಹೇಳ್ತಾರೆ. ಆದ್ರೆ ಈ ಕ್ಷೇತ್ರದ ಶಾಸಕರಿಗೆ ಅವಮಾನ ಆಗಿದೆ ಅಂತ ಹೇಳುವಾಗ ಯಾವೊಬ್ಬ ನಾಯಕನು ಕೂಡ ಅದನ್ನ ಖಂಡಿಸುವಂತ ಕೆಲಸವನ್ನ ವಿರೋಧದ ನಾಯಕರು ಮಾಡಿಲ್ಲ ಅನ್ನುವಂಥದ್ದು ಅತ್ಯಂತ ದೌರ್ಭಾಗ್ಯದ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೇವಲ ಜಾತ್ಯತೀತ ಜನತಾದಳದ ನಾಯಕರನ್ನು ಬಿಟ್ಟರೆ ಇಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ನ ನಾಯಕರು ಇವತ್ತು ಬಾಯಿ ಮುಚ್ಚಿ ಕೂತಿದ್ದಾರೆ. ಅದರ ಅರ್ಥ ಅವರು ಕೂಡ ಈ ಒಂದು ಕೃತ್ಯಕ್ಕೆ ಬೆಂಬಲವಾಗಿ ನಿಂತಿದ್ದಾರಾ ಅನ್ನುವಂತ ಅನುಮಾನಗಳು ಕೂಡ ನಮಗೆ ಬರ್ತಾ ಇದೆ. ಹಾಗಾಗಿ ಈ ಒಂದು ಹೇಯ ಕೃತ್ಯವನ್ನ ಎಲ್ಲರೂ ಪಕ್ಷ ಭೇದವನ್ನ ಮರೆತು ಖಂಡಿಸಬೇಕು. ನಾವೆಲ್ಲರೂ ಕೂಡ ಕ್ಷೇತ್ರದ ಶಾಸಕಿಯ ಗೌರವವನ್ನ ಉಳಿಸುವಂತ ಕೆಲಸವನ್ನ ಮಾಡಬೇಕು ಅನ್ನುವಂತ ಆಗ್ರಹಕ್ಕೋಸ್ಕರ ಈ ಪ್ರತಿಭಟನೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಈ ರೀತಿಯ ವ್ಯಕ್ತಿಯ ವಿರುದ್ಧ ತಕ್ಷಣ.
ಲೈವ್ ಇಲ್ಲ ಬೆಚ್ಚ.
ಇದರ ವಿರುದ್ಧ ನಾವು ಇವತ್ತು ಸುಳ್ಯದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಸುಳ್ಯ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟ್ ಒಳಲಂಬೆ ಅವರೇ, ಬದುಕಿರುವಾಗಲೇ ಭಾವಪೂರ್ಣ ಶ್ರದ್ಧಾಂಜಲಿ ನೀಡುವಂತ ಪೋಸ್ಟ್ ಅನ್ನ ಘಟ್ಟದ ಮೇಲೆ ಒಬ್ಬ ಶಾಸಕನ ಮೇಲೆ ಹಾಕ್ತಿದ್ರೆ ಆ ವಿಧಾನಸಭಾ ಕ್ಷೇತ್ರ ಯಾವ ರೀತಿ ಇರ್ತಾ ಇತ್ತು ಅಂತ ಹೇಳುವಂತದನ್ನ ನಾವು ಅವಲೋಕನ ಮಾಡ್ಬೇಕಾಗಿದೆ. ಸುಳ್ಯದ ಕಾರ್ಯಕರ್ತರಿಗೂ ತಾಕತ್ತಿದೆ. ಸುಳ್ಯದ ಕಾರ್ಯಕರ್ತರು ದಿವಸದ ಒಂದೇ ದಿವಸದಲ್ಲಿ ಸಾವಿರಾರು ಜನರನ್ನ ಸೇರಿಸಿರ್ತಕ್ಕಂಥ ಇತಿಹಾಸ ಇದೆ. ಆದ್ರೆ ಸುಳ್ಯದ ಕಾರ್ಯಕರ್ತ ಪ್ರಬುದ್ಧ, ಸುಳ್ಯದ ಕಾರ್ಯಕರ್ತ ಜವಾಬ್ದಾರಿಯುತ ಕಾರ್ಯಕರ್ತರಾಗಿ ಇವತ್ತು ನಿರ್ವಹಣೆ ಮಾಡಿದ್ದಾರೆ. ಒಂದು ಪಕ್ಷ ಆ ರೀತಿಯಾಗಿ ಮಾಡಬೇಕು ಅಂತ ಹೇಳಿದ್ರೆ ಸುಳ್ಯ ಇವತ್ತು ಹೊತ್ತಿ ಉರಿತಾ ಇತ್ತು. ಆದ್ರೆ ಜವಾಬ್ದಾರಿಯುತ ಕಾರ್ಯಕರ್ತರಾಗಿ ನಾವು ಇವತ್ತು ಪ್ರತಿಭೆ ನಿನ್ನೆ ಎಸ್ ಪಿ ಅವರಿಗೆ ಮನವಿ ಕೊಟ್ಟು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಕಳೆದ ಹತ್ತು ಹನ್ನೆರಡು ವರ್ಷದ ಹಿಂದೆ ಒಂದು ಘಟನೆ ಬೆಳ್ಳಾರೆಯಲ್ಲಿ ಆಯ್ತು.
ಒಬ್ಬ ಸಾಮಾನ್ಯ ವ್ಯಕ್ತಿ ಡಿ ಕೆ ಶಿವಕುಮಾರ್ ಅವರಿಗೆ ಫೋನ್ ಮಾಡಿದ್ರು, ನಮ್ಮ ಊರಿಗೆ ಕರೆಂಟ್ ಕೊಡಿ, ಬೇರೆ ಏನು ಬೆದರಿಕೆ ಹಾಕ್ಲಿಲ್ಲ, ಈ ರೀತಿಯ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಹಾಕ್ಲಿಲ್ಲ, ಏನು ಬೈಲಿಲ್ಲ. ಆದ್ರೆ ಆ ಮಿನಿಸ್ಟರ್ ಆಗ್ಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಫೋನ್ ಮಾಡಿ ಅವತ್ತೇ ರಾತ್ರಿ ಅವರ ಮನೆ ಡೋರ್ ಕ್ಲೋಸ್ ಆಗಿತ್ತು, ಆ ಹಂಚನ್ನು ತೆಗೆದು ಅವರನ್ನ ಅಲ್ಲಿಂದಲೇ ಎತ್ತಿ ಹಾಕುವಂತ ಕೆಲಸ ಕಾರ್ಯಗಳು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಆಗಿತ್ತು. ಆದ್ರೆ ಇವತ್ತು ಅತ್ಯಂತ ಬಡ ಕುಟುಂಬದಿಂದ ಇವತ್ತು ಬೆಳೆದು ಬಂದು ತಾಲೂಕ್ ಪಂಚಾಯತ್ ಸದಸ್ಯರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಪಾರ್ಟಿಯ ವಿವಿಧ ಜವಾಬ್ದಾರಿಗಳಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿ ಇವತ್ತು ಒಬ್ಬ ಶಾಸಕಿ ಮೇಲೆ ಈ ರೀತಿಯ ಅವಿವೇಕತನ, ಈ ರೀತಿಯ ದುರುಳ ಒಂದು ಕೆಲಸ ಕಾರ್ಯಗಳು ಆಗ್ತಾ ಇದೆ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರ ಏನು ಕೂತ್ಕೊಂಡು ಆ ಮಜಾ ಮಾಡ್ತಾ ಇದೆಯಾ ಅಥವಾ ಅಧಿಕಾರವನ್ನ ಇಂದಿನ ಸಿಎಂ ನ ಡಿ ಸಿ ಗೆ ಕೊಡ್ಬೇಕು ಅಂತ ಹೇಳುವಂತ ಆ ಕೆಲಸದ ಕಾರ್ಯದಲ್ಲಿ ಇದೆಯಾ ಅಂತ ಹೇಳುವಂತ ಒಂದು ಕುತೂಹಲ ನಮ್ಗೆ ಕಾಣ್ತಾ ಇದೆ. ಇವತ್ತು ನಾವೆಲ್ಲರೂ ತಿಳ್ಕೊಳ್ಬೇಕು, ಇವತ್ತು ಸುಸಂಸ್ಕೃತ ಸಮಾಜ, ಹಿಂದೂ ಸಮಾಜ, ಒಬ್ಬರು ಯಾರೇ ವಿರೋಧಿಗಳು ಯಾರೇ ತೀರಿಕೊಂಡ್ರು ಅವರಿಗೆ ಮಾತ್ರ ಭಾವಪೂರ್ಣ ಶ್ರದ್ಧಾಂಜಲಿ ಹಾಕುವಂತದ್ದು. ಜೀವಂತ ಇರುವಾಗ್ಲೇ ಈ ರೀತಿಯ ಕುಕೃತ್ಯಗಳನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಹತ್ರ ಹತ್ರ ಎರಡು ದಿವಸ ಆಯ್ತು, ಇಷ್ಟರವರೆಗೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಒಂದು ಪಕ್ಷ ಬೇರೆ ಯಾರಾದ್ರೂ ಬಿಜೆಪಿಯ ಕಾರ್ಯಕರ್ತ ಈ ರೀತಿಯಾಗಿ ಹಾಕ್ತಿದ್ರೆ ಅಥವಾ ಕಾಂಗ್ರೆಸ್ ಅವರಿಗೆ ಈ ರೀತಿಯಾಗಿ ಹಾಕ್ತಿದ್ರೆ ಇವತ್ತು ಅವರ ಮನೆಯನ್ನ ಹಂಚನ್ನ ತೆಗೆದು ಅವರನ್ನ ಅರೆಸ್ಟ್ ಅದೇ ಒಂದು ಗಂಟೆಯಲ್ಲಿ ಮಾಡ್ತಾ ಇದ್ರು. ಆದ್ರೆ ಇಷ್ಟರವರೆಗೆ ಈ ಕಾರ್ಯಕ್ರಮ ಕೆಲಸ ಕಾರ್ಯಗಳನ್ನ ಯಾವುದೇ ಮಾಡದೆ ಸುಮ್ಮನೆ ಕೂತಿರುವಂತ ಕರ್ನಾಟಕ ಸರ್ಕಾರವನ್ನ ಮೊದಲದಾಗಿ ನಾವು ಖಂಡಿಸುವಂತ ಕೆಲಸ ಕಾರ್ಯಗಳು ಮಾಡ್ತೇವೆ. ವಿಶೇಷವಾಗಿ ಇವತ್ತು ಭಾಗೀರಥಿ ಮುರುಳ್ಯ ಅವರು ಅವರ ಅಭಿವೃದ್ಧಿ ಕಾರ್ಯಗಳನ್ನ, ಅವರ ಜನಪ್ರಿಯತೆಯನ್ನ ಸಹಿಸದೆ ಇವತ್ತು ಈ ರೀತಿಯ ಪೋಸ್ಟ್ ಅನ್ನ ಹಾಕ್ತಕ್ಕಂತ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಇವತ್ತು ದಲಿತ ಶಾಸಕಿಯಾಗಿ ಇವತ್ತು ಒಂದು ಯಾವುದೇ ಜನರಲ್ ಗಿಂತ ಹೆಚ್ಚು ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂತ ವ್ಯಕ್ತಿ ಇದ್ರೆ ಅದು ಭಾಗೀರಥಿ ಮುರುಳ್ಯ. ಜವಾಬ್ದಾರಿಯನ್ನ ತೆಗೆದುಕೊಂಡ ನಂತರ ಹನ್ನೆರಡು ಗಂಟೆ ಹೊತ್ತಾದ್ರೂ ಯಾವುದೇ ಕಾರ್ಯಕ್ರಮ ಇರ್ಲಿ, ಯಾವುದೇ ಕೆಲಸ ಕಾರ್ಯಗಳಲ್ಲಿ ಜನರಲ್ ವ್ಯಕ್ತಿ ಅಂತ ಇವತ್ತು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರುವವರು ಭಾಗೀರಥಿ ಮುರುಳ್ಯ ಅವರು. ಇವತ್ತು ನಾವೇನು ಅವರ ಬಗ್ಗೆ ಹೇಳೋದಿಲ್ಲ, ಆದ್ರೆ ಕಾಂಗ್ರೆಸ್ ನ ಭರತ್ ಮುಂಡೋಡಿ ಅವರು ಒಂದು ಮಾತನ್ನ ಹೇಳಿದ್ರು, ನಾನು ಹಲವಾರು ವರ್ಷಗಳಿಂದ ಕೆಲಸ ಕಾರ್ಯಗಳನ್ನ ಕಾಂಗ್ರೆಸ್ ಪಾರ್ಟಿಯಲ್ಲಿ ಮಾಡ್ತಾ ಇದ್ದೇನೆ, ಹಲವಾರು ಎಂ ಎಲ್ ಎಗಳ ಹತ್ರ, ಹಲವಾರು ಮಂತ್ರಿಗಳ ಹತ್ರ, ಹಲವಾರು ಮುಖ್ಯಮಂತ್ರಿಗಳ ಹತ್ರ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇನೆ. ಆದ್ರೆ ನನ್ನ ನಾನು ಲಾಡ್ಜ್ ಎಂ ಎಲ್ ಎಗಳಿಗೆ ಮಾತ್ರ ಹೋಗ್ತಕ್ಕಂತ ಒಂದು ಪ್ರವೇಶ ಇರ್ತಕ್ಕಂತ ಜಾಗ, ಆ ಜಾಗಕ್ಕೆ ಏನಾದ್ರೂ ಕಳಿಸ್ಕೊಂಡು ಹೋಗಿದ್ರೆ ಕಾಂಗ್ರೆಸ್ ನ ಯಾವುದೇ ಎಂ ಎಲ್ ಎ ಕರ್ಕೊಂಡು ಹೋಗ್ಲಿಲ್ಲ, ಕಾಂಗ್ರೆಸ್ ನ ಯಾವುದೇ ಮಂತ್ರಿ ಕರ್ಕೊಂಡು ಹೋಗ್ಲಿಲ್ಲ, ಅದು ಭಾಗೀರಥಿ ಮುರುಳ್ಯ ಕರ್ಕೊಂಡು ಹೋಗಿದ್ರು ಅಂತ ಹೇಳುವಂತ ಮಾತನ್ನ ಸಾರ್ವಜನಿಕವಾಗಿ ಹೇಳಿದ್ರೆ ಅದು ಭಾಗೀರಥಿ ಮುರುಳ್ಯ ಅವರ ಕೆಲಸಕ್ಕೆ ಸಾಕ್ಷಿ ಅಂತ ಹೇಳುವಂತ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ನಾನು ತಮಾಷೆಗೆ ನಮ್ಮ ಮಹಿಳಾ ಮೋರ್ಚಾದವರ ಹತ್ರ ಹೇಳಿದ್ದೆ, ಇವತ್ತು ಒಂದು ರಿಕ್ಷಾ, ಒಂದು ಕಾರ್, ಒಂದು ರಸ್ತೆಯಲ್ಲಿ ಅದನ್ನ ಮಗಚಿ ಹಾಕಿ ನಾವೇನಾದ್ರೂ ಪ್ರತಿಭಟನೆ ಮಾಡುವುದ ಮಾಡ್ತೇವೆ ಅಂತ ಹೇಳ್ತಿದ್ರೆ ಇವತ್ತು ಸರ್ಕಾರ ಅವರ ಮೇಲೆ ಕ್ರಮವನ್ನ ಕೈಗೊಳ್ತಾ ಇತ್ತು. ಅದನ್ನ ನಾವು ಮಾಡೋದಿಲ್ಲ. ಅದನ್ನು ಮಾಡ್ಲಿಕ್ಕೆ ತಾಕತ್ತಿದೆ, ನಾವು ಒಂದೊಂದು ಕೇಸ್ ಹಾಕ್ಲಿಕ್ಕೂ ತಯಾರಿದ್ದೇವೆ, ಆದ್ರೆ ಅದನ್ನ ಮಾಡೋದಿಲ್ಲ. ಜವಾಬ್ದಾರಿಯುತ ಸರ್ಕಾರ, ಜವಾಬ್ದಾರಿಯುತ ಪೊಲೀಸ್ ಇಲಾಖೆ ತುರ್ತಾಗಿ ಅವರನ್ನ ಇವತ್ತು ಸಂಜೆ ಒಳಗೆ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಅವರ ಮೇಲೆ ಕಾನೂನಿನಲ್ಲಿ ಏನು ಕಠಿಣ ಶಿಕ್ಷೆ ಇದೆ ಅದನ್ನ ಹಾಕ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಕುಳಿತು ನಾವು ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ದಿವಸ ದೂರ ಇಲ್ಲ ಅಂತ ಹೇಳುವಂತ ಮಾತನ್ನ ಹೇಳ್ತಾ, ವಿಶೇಷವಾಗಿ ಇವತ್ತು ಬಂದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ಅವರ ಹಿತೈಷಿಗಳಿಗೆ ಇವತ್ತು ಅದರೊಟ್ಟಿಗೆ ಬರೇ ಭಾಗೀರಥಿ ಮುರುಳ್ಯ ಅವರಿಗೆ ಮಾತ್ರ ಹೇಳಿದ್ದಲ್ಲ, ಬ್ಲೂ ಬಿಜೆಪಿ ಅಂತ ಹೇಳಿದ್ರು. ಬಿಜೆಪಿ ಬ್ಲೂ ಇಲ್ಲ, ಬಿಜೆಪಿ ಕೇಸರಿ. ಯಾವಾಗ್ಲೂ ಕೇಸರಿಯ ಹಿಂದೆ ನಾವು ಹೋಗ್ತೇವೆ. ಯಾರ ಬೇರೆ ಬ್ಲೂ ಆಗಿರ್ಬೋದು, ಎಲ್ಲೋ ಆಗಿರ್ಬೋದು, ಯಾವ್ದರ ನಾವು ಹಿಂದೆ ಹೋಗೋದಿಲ್ಲ. ನಾವು ಹೋಗುವಂತದ್ದು ಕೇಸರಿಯ ಹಿಂದೆ, ಹಿಂದುತ್ವದ ಹಿಂದೆ, ಅಭಿವೃದ್ಧಿಯ ಹಿಂದೆ ಅಂತ ಹೇಳುವಂತ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.
ಹಂಚಿಕೊಂಡ ಅಂತ ಹೇಳಿ ನಮ್ಮ ಈ ವಿಧಾನಸಭಾ ಕ್ಷೇತ್ರದಾದ್ಯಂತ ಜನಗಳೊಂದಿಗೆ ಬಹಳ ಅಚ್ಚುಮೆಚ್ಚಿನಲ್ಲಿ ಪ್ರೀತಿಯಿಂದ ಬೆರೆತುಕೊಂಡು ತನಗೆ ಸಿಕ್ಕಿರ್ತಕ್ಕಂತಹ ಜವಾಬ್ದಾರಿಯನ್ನ ಅತ್ಯಂತ ನಿಷ್ಠೆಯಿಂದ ಮಾಡ್ತಾ ಇರುವಂತಹ, ಅವರನ್ನ ಎದುರಿಸಲಿಕ್ಕೆ ಸಾಧ್ಯ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಬಹಳ ಸುಲಭವಾಗಿ ಈಗಿನ ಜನಗಳಿಗೆ ಆಗುವಂತಹ ಒಂದು ಕೆಲಸ ಯಾವುದು ಅಂತ ಹೇಳಿದ್ರೆ ಫೇಸ್ಬುಕ್, ವಾಟ್ಸ್ಆಪ್ ಗಳಲ್ಲಿ ಬರೆಯುವಂತದ್ದು. ಇಳಿದು ಕೆಲಸ ಮಾಡುವಂತದ್ದನ್ನ ನಾವು ಕಾಣುವುದಿಲ್ಲ. ಅದಕ್ಕೆ ಪೂರಕವಾಗಿ ಸಂದೇಶ ಅನ್ನುವಂತಹ ವ್ಯಕ್ತಿ ಕೂಡ ಮಾಡಿರ್ತಕ್ಕಂಥ ಕೆಲಸ ಯಾವುದು ಅಂತ ಹೇಳಿದ್ರೆ ಬಹಳ ಸುಲಭವಾಗಿ ಅವರಿಗೆ ಶಾಸಕಿ ಭಾಗೀರಥಿ ಮುರುಳ್ಯ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅನ್ನತಕ್ಕಂಥ ಪೋಸ್ಟ್ ಅನ್ನ ಹಾಕುವಂತದ್ದು. ಅವನು ಆ ಪೋಸ್ಟ್ ಅನ್ನ ಹಾಕಿದ ಅಂತ ಹೇಳಿ ಆದ್ರೆ ಅದನ್ನ ನಾವು ಹೇಗೆ ತಗೊಂಡಿದ್ದೇವೆ ಅಂತ ಹೇಳಿದ್ರೆ, ಶಾಸಕಿ ಭಾಗೀರಥಿ ಮುರುಳ್ಯ ಅವರು ನೂರು ನೂರಕ್ಕಿಂತಲೂ ಹೆಚ್ಚಿನ ಆಯುಷ್ಯವನ್ನ ಹೊಂದುವಂತ ಅವರ ವ್ಯಕ್ತಿಯಾಗಿ ಈ ಭೂಮಿಯಲ್ಲಿ ಬದುಕ್ತಾರೆ ಅನ್ನತಕ್ಕಂಥದ್ದನ್ನ ನಾವು ಆ ನೆನೆಸಿಕೊಂಡಿದ್ದೇವೆ. ಯಾಕೆಂತ ಹೇಳಿದ್ರೆ ಅವನು ಹಾಗೆ ಹೇಳಿದ ಕೂಡಲೇ ಅವರ ಆಯುಷ್ಯ ಹೆಚ್ಚಾಯಿತು, ಇನ್ನಷ್ಟು ಹೆಚ್ಚಾಯಿತು ಅಂತ ಹೇಳುವಂತದ್ದನ್ನ ನಾವು ಸಕಾರಾತ್ಮಕವಾಗಿ ಆ ಪೋಸ್ಟ್ ಅನ್ನ ನಾವು ತಗೊಂಡಿದ್ದೇವೆ. ಹಾಕಿದವನು ಹೇಗಿದ್ದಾನೋ ನಮಗೆ ಗೊತ್ತಿಲ್ಲ, ಅವನನ್ನ ಹುಡುಕಿಕೊಡಿ ಅಂತ ಹೇಳಿದಿನ್ನೆ ನಾವೆಲ್ಲರೂ ಕೂಡ ಜಿಲ್ಲಾ ಮಹಿಳಾ ಮೋರ್ಚಾದ ಜೊತೆಗೆ ಎಸ್ ಪಿ ಕಚೇರಿಗೆ ತೆರಳಿ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಈಗಾಗಲೇ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ ಹಾಗೆ ಟೇಬಲ್ ಅಲ್ಲಿ ಒಂದಷ್ಟು ಫೈಲ್ಗಳನ್ನ ಇಟ್ಟಿದ್ರಾಗಿತ್ತು. ಈ ಹಿಂದೆ ಕೂಡ ಅನೇಕರಿಗೆ ಈ ರೀತಿ ಹಾಕಿದೆ, ಅದನ್ನೆಲ್ಲವನ್ನು ಕೂಡ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೇವೆ, ಅದರ ಜೊತೆಗೆ ಇದನ್ನು ಕೂಡ ಹಾಕ್ತೇವೆ ಅಂತ ಹೇಳಿ. ಆದ್ರೆ ನಿಮ್ಮ ಮಾತನ್ನ ಒಪ್ಲಿಕ್ಕೆ ನಾವು ಸಿದ್ಧರಿಲ್ಲ. ಇದು ಸುಳ್ಯ ಅನ್ನತಕ್ಕಂಥ ನೀವು ಯೋಚಿಸಬೇಕಾಗಿದೆ. ಸಮಜಾಯಿಷಿಕೆ ಉತ್ತರ ನೀವು ಅಲ್ಲಿ ಕೊಟ್ರಿ ಅಂತ ಹೇಳಿ ಆದ್ರೆ ಅದಕ್ಕೆ ನೆಮ್ಮದಿಯಲ್ಲಿ ಕೂತ್ಕೊಳ್ಳೋರು ನಾವಲ್ಲ. ಇದು ಒಂದು ಸಾಂಕೇತಿಕ ಪ್ರತಿಭಟನೆ. ನಿನ್ನೆ ಸಂಜೆ ನಾಲ್ಕು ಗಂಟೆಯಿಂದ ನಾವು ಹೊರಟಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಇಷ್ಟು ಸಂಖ್ಯೆಯಲ್ಲಿ ನಾವು ಸೇರಿದ್ದೇವೆ ಅಂತ ಹೇಳಿ ಆದ್ರೆ ಮುಂದೆ ಯೋಜನೆಯನ್ನು ಹಾಕಿಕೊಂಡು ಸೇರಿದಂತಹ ಪ್ರತಿಭಟನೆ ಎಷ್ಟು ಜನ ಸೇರ್ಬೋದು ಅನ್ನತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಯೋಚಿಸಬೇಕಾಗಿದೆ. ವಿಶೇಷವಾಗಿ ಮೀಸಲಾತಿ ಕ್ಷೇತ್ರದಿಂದ ಬಂದಿರತಕ್ಕಂತಹ ಭಾಗೀರಥಿ ಮುರುಳ್ಯ ಅವರ ವಿರುದ್ಧ ಈ ರೀತಿ ಹಾಕಿದೆ ಅಂತ ಹೇಳಿ ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಏಕೈಕ ಮಹಿಳಾ ಶಾಸಕಿಯವರು ಅವರ ಬಲ ಕೇವಲ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಉಳಿದೆಲ್ಲ ವಿಧಾನಸಭಾ ಕ್ಷೇತ್ರದ ಮಹಿಳೆಯರು ಕೂಡ ಒಟ್ಟಾಗಿ ಈ ಕಾರ್ಯದ ವಿರುದ್ಧ ನಾವೆಲ್ಲರೂ ಕೂಡ ಸೇರಿ ಪ್ರತಿಭಟನೆಯನ್ನ ಮಾಡ್ತೇವೆ, ಬಿಸಿಯನ್ನ ಮುಟ್ಟಿಸ್ತೇವೆ. ನೀವು ಆರೋಪಿಯನ್ನ ಬಂಧಿಸಲೇಬೇಕಾಗಿದೆ. ಬಂಧಿಸದೇ ಇದ್ದಲ್ಲಿ ಯಾವ ಸ್ವರೂಪಕ್ಕೆ ಹೋಗ್ತದೆ ಅನ್ನತಕ್ಕಂಥದ್ದು ನೀವು ಮುಂದಿನ ದಿನಗಳಲ್ಲಿ ಕಾಣಬಹುದಾಗಿದೆ. ಹಾಗಾಗಿ ನೀವು ಹೇಳಿದ್ರಿ ಅಂತ ಹೇಳಿ ಮಾನಸಿಕವಾಗಿ ಅವರನ್ನ ಕುಗ್ಗಿಸುವಂತ ಪ್ರಯತ್ನದಲ್ಲಿ ನೀವು ತೊಡಗಿದ್ರಿ ಅಂತ ಹೇಳಿ ಆದ್ರೆ ಅದಕ್ಕೆ ಅಂಜುವವರು ನಾವಲ್ಲ, ಶಾಸಕಿಯೂ ಅಲ್ಲ. ಅವರ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೇವೆ ಅನ್ನತಕ್ಕಂಥ ಪೋಸ್ಟ್ ಹಾಕಿದವರು ಯೋಚಿಸಬೇಕಾಗಿದೆ. ಇನ್ನು ಪೋಸ್ಟ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡುವವರು ಕೂಡ ಯೋಚಿಸಬೇಕಾಗಿದೆ. ಯಾವಾಗ ಮೊಬೈಲ್ ಇಂದ ಫೇಸ್ಬುಕ್ ಓಪನ್ ಮಾಡಿ ಶಾಸಕರ ಅಥವಾ ಜನಪ್ರತಿನಿಧಿಗಳ ವಿರುದ್ಧ ಈ ರೀತಿ ಪೋಸ್ಟ್ ಅನ್ನು ಹಾಕುವ ಪ್ರತಿ ವ್ಯಕ್ತಿ ಕೂಡ ಯೋಚಿಸುವ ರೀತಿಯಲ್ಲಿ ಈ ವ್ಯಕ್ತಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಶಾಸಕರ ಜೊತೆಗೆ ನಾವು ಎಲ್ಲ ಕಾರ್ಯಕ್ರಮ ಕಾರ್ಯಗಳಲ್ಲೂ ಕೂಡ ಇದ್ದೇವೆ. ಮಹಿಳಾ ಮೋರ್ಚಾ ಸದಾ ಮಹಿಳೆಯರು ನಾವು ಸದಾ ಶಾಸಕಿಯ ಜೊತೆಗಿದ್ದೇವೆ. ವಿಧಾನಸಭಾ ಕ್ಷೇತ್ರದಾದ್ಯಂತ ನಾವು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೊಳ್ತಾ ಅವಕಾಶಕ್ಕೆ ಧನ್ಯವಾದವನ್ನು ಸಮರ್ಪಿಸ್ತೇನೆ.